ನನ್ನ ಯುವ ಮಿತ್ರರೇ,
ಇಲ್ಲೇ ಸೈಡ್.
ಎಲ್ಲ ನನ್ನ ಸೋದರಿಯರಿದ್ದಾರೆ, ಬಂಧುಗಳಿದ್ದಾರೆ,
ಮನೆ ಸೈಡ್.
ಎಲ್ಲ ನಾಯಕರಿದ್ದಾರೆ. ಯಾರ ಹೆಸರು ನಾನು ಹೇಳುವುದಿಲ್ಲ, ಎಲ್ಲ ಕ್ಷಮಿಸಬೇಕು. ಇವತ್ತು ಆಕಸ್ಮಿಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ಪ್ರೀತಿಯಿಂದ ಬಂದಿದ್ದೇನೆ, ಅಭಿಮಾನದಿಂದ ಬಂದಿದ್ದೇನೆ. ಯುವ ಶಕ್ತಿ ಏನು ಅಂತ ಅರ್ಕೊಂಡು ನನ್ನ ಜೀವನ ಉದ್ದಕ್ಕೂ ಕೂಡ ಯುವಕರನ್ನ ಬೆಳೆಸಬೇಕು ಅಂತೇಳಿ ಒಂದು ಚಿಂತನೆ, ಆಲೋಚನೆಯನ್ನು ಕೂಡ ಯಾವಾಗಲೂ ಕೂಡ ನಾನು ಇಟ್ಕೊಂಡಿದ್ದೇನೆ. ನಮ್ಮ ಯುವ ಬ್ರಹ್ಮಾವರದವರು 5ನೇ ವರ್ಷದ ಈ ಒಂದು ಹುಲಿವೇಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮೊದಲು ಯಾರು ನಮ್ಮ ಸಂಘಟನೆ ಮಾಡಿದ್ದಾರೆ, ನಮ್ಮ ಯುವ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ಅವರ ತಂಡಕ್ಕೆ ನಾನೊಬ್ಬ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಒಂದು ಪಕ್ಷದ ಅಧ್ಯಕ್ಷರಾಗಿ ಮೊದಲು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಹುಲಿವೇಷ ನಾನು ನಮ್ಮ ಜಯಪ್ರಕಾಶ್ ಹೆಗಡೆಗೆ ಹೇಳ್ತಾ ಇದ್ದೆ, ಈ ಒಂದು ಸಂಘಟನೆ ನೀವು ಸುಮ್ಮನೆ ಸಾಮಾನ್ಯವಾಗಿ ಯುವಕರು ಸಂಘಟನೆ ಮಾಡಿ ಹುಲಿವೇಷ ಹಾಕಿ ಒಂದು ಮನೋರಂಜನೆ ಕಾರ್ಯಕ್ರಮಕ್ಕೆ ಮಾಡ್ತಾ ಇಲ್ಲ. ಈ ರಾಜ್ಯದ ಲಾಂಛನಕ್ಕೆ ಒಂದು ಬೆಳಕನ್ನ ತರ್ತಾ ಇದ್ದೀರಿ ಅನ್ನೋದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಈ ದೇಶದ ಆಸ್ತಿ ನೀವೆಲ್ಲ, ನಮ್ಮ ಸಂಸ್ಕೃತಿಯ ಆಸ್ತಿ, ಈ ದೇಶದ ಆಸ್ತಿ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ಇದನ್ನೆಲ್ಲ ನೀವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಯುವಕರು ಬೆಂಗಳೂರಿಗೂ ಈ ನಮ್ಮ ಈ ಕರಾವಳಿ ಪ್ರದೇಶದ ಈ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಯುವಕರಿಗಿರೋ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಅವರ ಸಾಯಂಕಾಲ ಆದ್ಮೇಲೆ ಅವ್ರದೇ ಬೇರೆ ವಿಚಾರ, ನಿಮ್ದೇ ಬೇರೆ ವಿಚಾರ. ನೀವು ಈ ದೇಶದ ಸಂಸ್ಕೃತಿನ ಕಾಪಾಡಿಕೊಂಡು ಬರ್ತಾ ಇದ್ದೀರಿ. ಅದಕ್ಕೆ ಖಂಡಿತ ನಮ್ಮ ಸರ್ಕಾರ ಮತ್ತು ನಾನು ನಿಮಗೆ ಪ್ರೋತ್ಸಾಹ ಕೊಡಬೇಕು. ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದ ತಕ್ಷಣ, ಆಕ್ಚುಲಿ ನಾನೀಗ ಬೆಂಗಳೂರಿಗೆ ಹೋಗ್ಬೇಕು, ರಾತ್ರಿ ಫ್ಲೈಟ್, ಈ ಕಾರ್ಯಕ್ರಮಕ್ಕೆ ಬರಬೇಕಾಗ್ತದೆ, ಇನ್ನೊಂದು ಕಾರ್ಯಕ್ರಮ ಇದೆ ಅಂತೇಳಿ ಇದನ್ನು ನಾನು ಮೊಟಕು ಮಾಡಿ ನಾನು ಬೆಳಗ್ಗೆ ಎದ್ದೆ ಹೋಗೋಣ. ಈ ಯುವಕರ ಸಂಭ್ರಮ, ಯುವಕರ ಶಕ್ತಿ, ಯುವಕರ ಆಚರಣೆ, ಇದನ್ನ ನಾನು ಕೂಡ ಕಣ್ಣಲ್ಲಿ ನೋಡಿ ಆನಂದ ಪಡೋಣ ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಬಹಳ ಹೆಣ್ಮಕ್ಳೆಲ್ಲ ಪ್ರೋತ್ಸಾಹ ಕೊಡ್ಲಿಕ್ಕೆ ಹೆಣ್ಮಕ್ಳು ಕೂಡ ಇಲ್ಲಿಗೆ ಬಂದಿದ್ದಾರೆ. ಬಹಳ ಸಂತೋಷ, ಅವ್ರಿಗೂ ಅಭಿಮಾನ ಇದೆ. ಇದನ್ನ ಮುಂದುವರ್ಸ್ಕೊಂಡು ಹೋಗಿ. ಈ ಯೋಗಕ್ಕಿಂತ ಯೋಗಕ್ಷೇಮ ಬಹಳ ಇಂಪಾರ್ಟೆಂಟ್. ಹಂಗೆ ನಿಮ್ಗೆ ಈ ದೇಶದ ಲಾಂಛನದ ಗೌರವವನ್ನ ತಮ್ಮ ಪ್ರತಿಭೆ ಮುಖಾಂತರ ವ್ಯಕ್ತಪಡಿಸ್ತಾ ಇರುವಂಥದ್ದು. ನಮ್ಮ ಮಿಥುನ್ ರೈರವರು ನಾನು ಮೇಕೆದಾಟು ಯಾತ್ರೆ ಮಾಡಿದಾಗ ಒಂದು ತಂಡನೇ ಕರ್ಕೊಂಡು ಬಂದಿದ್ರು. ಅವರು ಬಂದು ಎಲ್ಲ ತೋರಿಸಿ ಎಲ್ಲ ನಮ್ಮ ರಾಮನಗರದಲ್ಲಿ ಪ್ರದರ್ಶನವನ್ನ ಮಾಡಿದ್ರು. ಸಂಖ್ಯೆ ಬಹಳ ಸಂತೋಷ. ಮಾತಾಡ್ಬೇಕಾದ್ರೆ ಗಂಟೆಗಟ್ಟಲೆ ಮಾತಾಡ್ತೀನಿ. ಈಗ ತಾನೇ ಹೇಳಿ ಬಂದೆ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ನಿಮ್ಗೆ ಈ ದೇಶದ ಸೇವೆ ಮಾಡಂತ, ಯುವಕರು ಸಂಘಟನೆ ಮಾಡಂತ ಶಕ್ತಿ ನಿಮ್ಮೆಲ್ಲರೂ ಕೂಡ ಭಗವಂತ ಕೊಟ್ಟಿದ್ದಾನೆ. ಯಶಸ್ಸಾಗಲಿ. ಈ ಡಿ ಕೆ ಶಿವಕುಮಾರ್ ಮತ್ತು ನಿಮ್ಮ ಸರ್ಕಾರ ನಿಮ್ಮ ಜೊತೆ ಇದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಬಹಳ ಸಂತೋಷದಿಂದ, ಬಹಳ ಸಂತೋಷದಿಂದ ಬಂದು ಈ ಜ್ಯೋತಿಯನ್ನ ಬೆಳೆಸಿದ್ದೇನೆ, ಉದ್ಘಾಟನೆ ಮಾಡಿದ್ದೇನೆ. ನಿಮ್ಮೆಲ್ಲರೂ ಕೂಡ ಶುಭ.